ವಿಶೇಷ ಏನು ಇವತ್ತು ನಮ್ಮ ಉಳಬಾಗ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ದ್ವಾರದಶಿ ಅಂದರೆ ನೆನ್ನೆ ವೈಕುಂಠ ಏಕಾದಶಿ ಇವತ್ತು ವೈಕುಂಠ ದ್ವಾರದಶಿ ಆಮೇಲೆ ಹನುಮಾನ್ ಜಯಂತಿನೂ ಇದೆ ಈ ಎರಡರ ವಿಚಾರವಾಗಿ ವೈಕುಂಠ ದ್ವಾರದಶಿನೂ ಇಲ್ಲೇ ಹನುಮಾನ್ ಜಯಂತಿನೂ ಅವರೇ ಎರಡೂ ಅವರೇ ಆದ್ದರಿಂದ ಇವತ್ತು ವರ್ಷ ವರ್ಷವೂ ಏನೊಂದು ಹದಿನೈದು ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ಅದೇ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮ ನಮ್ಮ ಸೇವೆ ಆ ಸೇವೆಯನ್ನು ನಾವು ಮಾಡಿಕೊಂಡು ದೇವರ ದರ್ಶನವನ್ನು ಪಡೆದು ಎಲ್ಲ ನಮ್ಮ ರಾಜೇಂದ್ರಗೌಡರು ನಮ್ಮ ಸುಭಾಷ್ ಶೆಟ್ಟರು ನಮ್ಮ ಮಹೇಶು ನಮ್ಮ ನಂದಿನಿ ಪ್ರವೀಣು ಇನ್ನು ನಮ್ಮ ಮಲ್ಲಿಕಾರ್ಜುನ್ ರೆಡ್ಡಿ ನಾವೆಲ್ಲರೂ ಬಂದು ಇವತ್ತು ಆ ದೇವರ ದರ್ಶನವನ್ನು ಪಡೆದು ಆ ದೇವರಲ್ಲಿ ಕೇಳ್ಕೊಂಡಿದ್ದೀನಿ ನಮ್ಮ ಕೋಲಾರ ಜಿಲ್ಲೆಯ ಜನತೆಗೆ ಒಳ್ಳೇದು ಮಾಡಲಿ ಆ ದೇವರ ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಎಲ್ಲರನ್ನು ನೆಮ್ಮದೇ ಕಾಪಾಡಲಿ ಈಗ ಸ್ವಲ್ಪ ಬರ ಇದೆ ಒಳ್ಳೆಯ ಆಗಲಿ ಅಂತ ಆಂಜನೇಯ ಸ್ವಾಮಿಯಲ್ಲಿ ಕೇಳ್ಕೊಂಡು ಬಂದಿದ್ದೀನಿ ಎಂಟ್ರೋಣ ಸ್ವಾಮಿಯಲ್ಲಿ ಮಳೆ ಬೆಳೆ ಬೆಳೆಯಾಗಲಿ ರೈತರು ಚೆನ್ನಾಗಿರಲಿ ಅಂತ ಕೇಳ್ಕೊಂಡು ಬಂದಿದ್ದೀನಿ ಎಲ್ರಿಗೂ ಒಳ್ಳೇದಾಗಲಿ ಬೇರೆ ಏನಾದ್ರೂ ಇದ್ರೆ ಹೇಳಿ ಹೇಳ್ತಿದ್ವಿ ಎಲ್ಲರನ್ನು ಕೇಳ್ಕೊಳ್ಳೋದಿಷ್ಟೇ ದೇವಸ್ಥಾನ ಬಂದ್ಬಿಟ್ಟು ಇದನ್ನ ಇವತ್ತು ಎ ಗ್ರೇಡ್ವರೆಗೂ ತಂದಿದ್ದೀವಿ ಮೊದಲು ಬಂದ್ಬಿಟ್ಟು ಉಂಡಿನಲ್ಲಿ ಬಂದ್ಬಿಟ್ಟು ಎರಡು ಲಕ್ಷ ಎರಡೂವರೆ ಲಕ್ಷ ದುಡ್ಡು ಬರ್ತಾ ಇತ್ತು ನಾನಿಲ್ಲಿ ಶಾಸಕನಾದ ಮೇಲೆ ಏನು ಮಾಡಿದ್ದೆ ಅದನ್ನೇ ದುಡ್ಡನ್ನು ಇಪ್ಪತ್ತೈದು ಮೂವತ್ತವರೆಗೂ ಹದಿನೇಳು ಹದಿನೆಂಟು ಇಪ್ಪತ್ತು ಮೂವತ್ತರೆಗೂ ತಂದಿದೀವಿ ನೀವೆಲ್ಲ ಕಣ್ಣರ ನೋಡಿದ್ದೀರಾ ಚಲ್ಪತಿ ಹೆಣ್ಸಕ್ಕೂ ಬಂದಿದ್ಯಾ ಎಲ್ಲರೂ ನೋಡಿರುವಂಥ ವಿಚಾರನೇ ಎ ಗ್ರೇಡ್ವರೆಗೂ ತೊಗೊಂಡು ಬಂದಿದ್ದೀವಿ ದೇವಸ್ಥಾನನ ಒಳ್ಳೆ ದೇವಸ್ಥಾನ ಈಗ ಐವತ್ತು ಲಕ್ಷ ಬಂದಿರಬೇಕಲ್ಲ ಉಂಡಿಯಲ್ಲಿ ಐವತ್ತು ಲಕ್ಷ ಬಂದಿದೆ ಈಗ ಉಂಡಿನಲ್ಲಿ ಐವತ್ತು ಲಕ್ಷ ಬಂದಿದೆ ಈ ದುಡ್ಡನ್ನು ಇಲ್ಲೇ ಇಟ್ಕೊಂಡು ಡೆವಲಪ್ಮೆಂಟ್ ಮಾಡೋದಕ್ಕೆ ಆ ದುಡ್ಡನ್ನು ಈ ದೇವಸ್ಥಾನದ ದುಡ್ಡನ್ನು ಈ ದೇವಸ್ಥಾನಕ್ಕಾಕಿ ಡೆವಲಪ್ಮೆಂಟ್ ಮಾಡೋದಕ್ಕೆ ಪ್ರಾವಿಜನ್ ಇದೆ ಅದರಲ್ಲಿ ಖಂಡಿತವಾಗ್ಲೂ ಎಲ್ಲರೂ ಸಹಕರಿಸಿ ಎಲ್ಲ ಭಕ್ತಾದಿಗಳು ಎಲ್ಲರೂ ಸಹಕರಿಸಿ ಈ ದೇವಸ್ಥಾನವನ್ನು ಇನ್ನು ಅಭಿವೃದ್ಧಿ ಮಾಡಬೇಕು ನಿತ್ಯ ಅನ್ನದಾನ ನಡಿಬೇಕು ಅನ್ನೋದು ನಮ್ಮ ಒಂದು ಅಭಿಪ್ರಾಯ ನಿತ್ಯ ಅನ್ನದಾನ ಅಂದರೆ ಎಷ್ಟೋ ಜನ ಸ್ಕೂಲ್ ಮಕ್ಕಳು ಬರ್ತಾರೆ ದೇವಸ್ಥಾನಕ್ಕೆ ಎಷ್ಟೋ ಜನ ಹಳ್ಳಿಗಳ ಕಡೆಯಿಂದ ಬರ್ತಾರೆ ಅವರಿಗೆಲ್ಲ ನಿತ್ಯ ಅನ್ನದಾನ ಮಾಡಬೇಕು ಅಂಥ ಒಂದು ಕಾರ್ಯಕ್ರಮವನ್ನು ಹೇ ಗ್ರೇಡ್ ಬಂದ ಮೇಲೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ ಇದನ್ನು ಸರ್ಕಾರ ಹಂತದಲ್ಲಿ ಮಾತಾಡಿ ಖಂಡಿತವಾಗ್ಲೂ ಇದನ್ನು ನಾವು ಎಲ್ಲರೂ ಸೇರಿ ಮಾಡೋಣ ಅಂತ ಒಂದು ಉದ್ದೇಶ ಇದ್ದರೆ ಖಂಡಿತವಾಗ್ಲೂ ಮಾಡ್ತೀವಿ ದೇವಸ್ಥಾನ ಸೇವೆಗಳಿಗೆ ನಾವು ಯಾವತ್ತೂ ಹಿಂಗಿದೆ ಹೋಗೋದಿಲ್ಲ ಯಾವತ್ತೂ ಹಿಂದೆ ಹೋಗೋದಿಲ್ಲ ಖಂಡಿತವಾಗ್ಲೂ ಆ ಸೇವೆಯನ್ನು ಎಲ್ಲ ಮಾಡ್ತೀವಿ ನಿಮ್ಮ ಎಲ್ಲರ ಒಂದು ಸಹಕಾರದೊಂದಿಗೆ ಎಲ್ಲರ ಒಂದು ಬೆಂಬಲದೊಂದಿಗೆ ನೋಡಿ ಸರ್ ಬೇರೆ ವಿಚಾರ ಏನೇ ಇದ್ರು ಇಲ್ಲಿ ಸ್ಥಳೀಯವಾಗಿ ಶಾಸಕರಂತ ಇದ್ದಾರೆ ಇದು ಶಾಸಕರ ಅದು ಇರಲಿ ಸರ್ಕಾರ ಇದ್ರೂ ಸ್ಥಳೀಯವಾಗಿ ಶಾಸಕರಿದ್ದಾರೆ ಶಾಕ್ರ ಶಾಸಕರ ಒಂದು ತೀರ್ಮಾನನೇ ಅಂತಿಮ ತೀರ್ಮಾನ ಆಗುತ್ತೆ ಇಲ್ಲಿನು ಅವರ ತೀರ್ಮಾನ ನೀವು ಅವ್ರನ್ನ ಕೇಳಬೇಕಾದ್ರೆ ಏನಂದ್ರೆ ನಾನು ಏನೇ ಹೇಳಿದ್ರು ಇಲ್ಲೊಂದು ಶಾಸಕರನ್ನ ಇಟ್ಕೊಂಡು ನಾನು ಹೇಳಿದ್ರೆ ಅದು ತಪ್ಪಾಗ್ತದೆ ಯಾಕಂದ್ರೆ ಅವರು ನಮ್ಮ ಸಹ ಉದ್ಯೋಗ ಅಂದರೆ ನನ್ನ ಈಕ್ವಲ್ ಆಗಿರುವಂಥವ್ರು ಅವರು ನಾವೆಲ್ಲ ಅವರು ಶಾಸಕರು ನಾವು ಶಾಸಕರು ಅಂತಂದರೆ ಇವೆಲ್ಲ ಈಕ್ವಲ್ ಆಗಿರುವಂಥವ್ರು ಅವರನ್ನು ಕೇಳಿ ಒಳ್ಳೆಯದು ಅದು ಮಾಡ್ತಾರೆ ಮಾಡುವಂಥ ದೊಡ್ಡ ವಿಚಾರ ಏನೂ ಇಲ್ಲ ಅದು ಬರೋದು ನಗರಾಭಿವೃದ್ಧಿ ಇಲಾಖೆಗೆ ಬರುತ್ತೆ ಅದು ನಗರಾಭಿವೃದ್ಧಿ ಇಲಾಖೆ ಅಂಡರೇ ಬರುತ್ತೆ ಇವಾಗ ಏನು ನಮ್ಮ ಇಂದಿರಾ ಕ್ಯಾಂಟೀನ್ ಅಲ್ಲ ನಮ್ಮ ಇನ್ಚಾರ್ಜ್ ಮಂತ್ರಿ ಆದಂಥ ಸುರೇಶ್ ಅವರ ಇದರಲ್ಲೇ ಡಿಪಾರ್ಟ್ಮೆಂಟ್ ಒಳಗಡೆ ಬರುತ್ತೆ ಖಂಡಿತವಾಗ್ಲೂ ನಮ್ಮ ಶಾಸಕರು ಸುರೇಶ್ ಅಣ್ಣ ಅವ್ರಿಗೆ ಮಾತಾಡಿ ಅದನ್ನು ಮಾಡೋಕ್ಕೆ ಅಂದರೆ ಇಮಿಡಿಯೇಟ್ ಮಾಡ್ಬೋದು ಏನು ದೊಡ್ಡ ವಿಚಾರ ಏನು ಅಲ್ಲ ಅದು ಇವಾಗಿರುವಂಥ ಶಾಸಕರಿಗೆ ನಾವು ಗೌರವ ಕೊಡಬೇಕಲ್ಲ ಅವ್ರ ಸ್ಥಾನವನ್ನು ಅವರು ಗೌರವ ಕೊಟ್ಟು ಅದನ್ನು ಕಾಪಾಡುವಂಥದ್ದು ನಮ್ಮ ಜವಾಬ್ದಾರಿ ಅಲ್ವಾ ಟೋಟಲ್ ಸೇವೆ ಅದು ಮಾಮೂಲಿ ಹೇಳೋದೇನಿಲ್ಲ ಎಲ್ಲರಿಗೂ ಗೊತ್ತಿರುವಂಥದ್ದು ಹದ್ ಐದು ವರ್ಷಕ್ಕಿಂತ ಮಾಡ್ತಾಯಿದ್ವಿ ಹೊಸ್ದಾಗೇನೂ ಇಲ್ಲ ಡೆಕೋರೇಷನ್ಸು ಪ್ರಸಾದಗಳು ಎಲ್ಲ ಮಾಡ್ತಾಯಿದ್ವಿ ಇನ್ನು ಅನೇಕ ಜನ ಭಕ್ತಾದಿಗಳು ಇವಾಗ ಪ್ರಸಾದಗಳು ಕೊಟ್ಟಿದ್ದಾರೆ ಇವಾಗ ವಾಕಿಂಗ್ ಇವರು ಸುವಾಸ ಅವರಪ್ಪ ನಮ್ಮ ಸುಬ್ರಹ್ಮಣ್ಯ ಯಜಮಾನರು ಅವರು ಅವರು ಒಂದು ವಾಕಿಂಗ್ ಫ್ರೆಂಡ್ಸ್ ಇದ್ದಾರೆ ಅವರೆಲ್ಲ ಲಾಡುಗಳು ಕೊಟ್ಟು ನಾಲ್ಕು ಸಾವಿರ ಎಂಟು ಸಾವಿರ ನಾಲ್ಕು ಸಾವಿರ ಲಾಡು ಕೊಟ್ಟಿದ್ದಾರೆ ಆ ಥರ ಅನೇಕ ಜನ ನೋಡಿ ಇವಾಗ ಬಾದಾಮಿ ಆಲ್ ಕೊಡ್ತಾ ಇದ್ದಾರೆ ಅನೇಕ ಜನ ಭಕ್ತಾದಿಗಳು ಎಲ್ಲರೂ ಅವರವ್ರ ಮಟ್ಟಿಗೆ ಅವ್ರವ್ರಿಗೂ ನಮ್ಮ ಬೀಡಾ ಬಾಬಣ್ಣವ್ರು ಅವರು ಬಾದಾಮಿ ಹಾಲು ಕೊಟ್ಟಿದ್ದೀವಿ ನನಗೆ ಕೊಟ್ಟರು ಅವರು ಒಂದು ಗ್ಲಾಸ್ ಕೊಟ್ಟರು ಒಂದು ಹಾರ ಹಾಕಿದ್ರು ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಇಲ್ಲಿ ಪ್ರಸಾದ ಇಲ್ಲಿ ಸೇವೆ ಮಾಡುವಂಥರು ಸೇವಾಕರ್ತರು ವಿತ್ ಮೀಡಿಯಾದವರಿಗೆ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಹಿಂಗೆ ಅಭಿವೃದ್ಧಿ ಆಗಲಿ ನಿತ್ಯ ಅನ್ನದಾನ ಮಾಡುವಂಥದನ್ನು ಖಂಡಿತವಾಗ್ಲೂ ಮಾಡಬೇಕು ಅನ್ನೋದರಲ್ಲಿ ನಾನು ಶಾಸಕರಲ್ಲಿ ಒತ್ತಾಯ ಮಾಡ್ತೀನಿ ಸ್ಥಳೀಯ ಶಾಸಕರಿಗೆ ನಿತ್ಯ ಅನ್ನದಾನಕ್ಕೆ ಅವರು ಸಹಕರಿಸಿ ಅವರು ಬೆಂಬಲವನ್ನು ಕೊಟ್ಟು ಅದನ್ನು ಮಾಡಬೇಕು ಅಂತ ನಾನು ಅವರಲ್ಲಿ ಕೇಳ್ತಾ ಇದ್ದೀನಿ ಮಾಡಿಕೊಡ್ಬೇಕು ಎಲ್ಲ ತುಂಬ ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ ಅವರಿಗೆಲ್ಲ ಅವ್ರು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ